ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾಳೆ ಎಲೆಯಿಂದ ಸುಲಭವಾಗಿ ಯಾವ ರೀತಿ ಕೊಟ್ಟೆ ಕಡುಬು ಅಥವಾ ಮೂಡೆ ಮಾಡುವುದು ಅಂತ ತೋರಿಸಿಕೊಡ್ತೇನೆ. ಮೂಡೆ ಮಾಡಲು ನಾನು ಮೊದಲು ಅರ್ಧ ಕೆ ಜಿ ಉದ್ದಿನ ಬೇಳೆಯನ್ನು ಮತ್ತು ಒಂದು ಕೆ ಜಿ ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಐದಾರು ಗಂಟೆ ನೆನೆಯಲು ಇಟ್ಟಿದ್ದೇನೆ. ಈಗ ಅದನ್ನು ಮೊದಲಿಗೆ ಉದ್ದನ್ನು ನೈಸಾಗಿ ರುಬ್ಬಿಕೊಂಡಿರುತ್ತೇನೆ. ನಂತರ ಅಕ್ಕಿಯನ್ನು ಕೂಡ ತರಿತರಿಯಾಗಿ ರುಬ್ಬಿಕೊಳ್ತಾ ಇದ್ದೇನೆ. ರುಬ್ಬಿಕೊಂಡು ರುಬ್ಬಿದ ಉದ್ದಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ದೊಡ್ಡ ಪಾತ್ರೆಯನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಉದ್ದಿನ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿ ಅದಕ್ಕೆ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟಿಟ್ಟಿರ್ತೇನೆ.
ಈಗ ಬಾಳೆ ಎಲೆಯನ್ನು ತಗೊಂಡು ಬಂದು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅಡಿಯಿಂದ ಮೇಲಿಂದ ಸೈಡಿಂದ ಸುತ್ತದಿಂದ ಕೂಡ ಬೆಂಕಿಯಲ್ಲಿಟ್ಟು ಬಾಡಿಸ್ಕೊಳ್ಬೇಕು. ನಮಗೆ ಕಟ್ಟಲಿಕ್ಕೆ ಸುಲಭ ಆಗ್ತದೆ. ಬಾಡಿಸಿ ಆದ ನಂತರ ಅದನ್ನು ಒರೆಸ್ಕೊಳ್ಬೇಕು. ಅದರ ಪಸೆ ಎಲ್ಲ ಹೋಗಬೇಕು. ಈಗ ಅದರ ದಂಡನ್ನು ತಗೊಂಡು ಅದರಿಂದ ನಾವು ಹಗ್ಗವನ್ನು ತೆಗೆದುಕೊಳ್ಬೇಕು. ಈಗ ಒಂದು ಬಾಟ್ಲಿಯ ಸಹಾಯದಿಂದ ಎಲೆಯನ್ನು ನಿಧಾನಕ್ಕೆ ಈ ರೀತಿಯಾಗಿ ಮಡಚುತ್ತಾ ಬರಬೇಕು. ಅಡಿಯ ಭಾಗವನ್ನು ಮುಂದೆ ಈ ಥರ ನಮಗೆ ಕಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಈ ಥರ ಇಟ್ಕೊಂಡು ಹಗ್ಗದ ಸಹಾಯದಿಂದ ಕಟ್ಟಬೇಕು. ಅದು ಹಿಟ್ಟು ಹೊರಗೆ ಬರಬಾರ್ದು, ಆ ರೀತಿ ಗಟ್ಟಿಯಾಗಿ ಕಟ್ಟಿಬಿಡಬೇಕು. ಕಟ್ಟಿದ ನಂತರ ಸ್ವಲ್ಪ ಬಾಟ್ಲಿಯನ್ನು ಇಟ್ಕೊಂಡು ಒತ್ತಬೇಕು. ಆಗ ಅಡಿಯದು ಸರಿಯಾಗಿ ನಿಲ್ತದೆ. ಈಗ ನೋಡಿ, ಈ ರೀತಿ ಆಗ್ತದೆ. ರಾತ್ರಿ ನಾವು ಕಲಸಿಟ್ಟ ಹಿಟ್ಟನ್ನು ಬೆಳಿಗ್ಗೆ ಉಪ್ಪಾಕಿ ಪುನೊಮ್ಮೆ ಕಲಸಿಕೊಳ್ಬೇಕು. ಕಲಸಿದ ನಂತರ ಇಡ್ಲಿಯ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟು ನಾವು ಮಾಡಿಟ್ಟುಕೊಂಡ ಮೂಡೆಯನ್ನೆಲ್ಲ ಪಾತ್ರೆ ಒಳಗೆ ಜೋಡಿಸಿಕೊಳ್ಬೇಕು. ರೀತಿ ಇಟ್ಟಾದ ನಂತರ ಹಿಟ್ಟನ್ನು ನಿಧಾನಕ್ಕೆ ಅದರೊಳಗೆ ತುಂಬಿಸಬೇಕು. ನಿಧಾನಕ್ಕೆ ಅರ್ಧದಷ್ಟು ತುಂಬಿಸಿದರೆ ಸಾಕು. ಅದು ಅಡಿಗೆ ಬಿದ್ದು ಬೀಳಬಾರ್ದು ನೀರಿಗೆ. ಈಗ ಎಲ್ಲ ತುಂಬಿಸಿ ಆದ ನಂತರ ಮುಚ್ಚಳ ಮುಚ್ಚಿ ಒಂದು ನಲವತ್ತು ನಿಮಿಷ ಬೇಯಿಸಿಕೊಳ್ಳಿ. ನಲವತ್ತು ನಿಮಿಷ ಆದ ನಂತರ ಒಮ್ಮೆ ಸ್ಪೂನ್ನ ಸಹಾಯದಿಂದ ಒತ್ತಿ ನೋಡಬೇಕು. ಕೈಗೆ ಅಂಟದಿದ್ದರೆ ಅದು ಹಿಟ್ಟು ಬೆಂದಿದೆ ಅಂತ ತಿಳಿ ತಿಳ್ಕೊಳ್ಬೇಕು. ಈಗ ಮೂಡೆ ರೆಡಿ ಆಯಿತು. ಎಲೆಗೆ ಸ್ವಲ್ಪ ಕೂಡ ಅಂಟುದಿಲ್ಲ. ಬಿಸಿ ಬಿಸಿಯಾದ ಕೊಟ್ಟೆ ಕಡುಬು ರೆಡಿ. ಕಟ್ ಮಾಡಿಕೊಂಡು ಸಾಂಬಾರಿನೊಟ್ಟಿಗೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.